ಹಾಯ್, ನಮಸ್ತೆ ಮಾತೆರೆಗ್ಲ. ಮಾತೆರೆ ಎಂಚೊಲ್ಲರು? ಸೌಖ್ಯಡುಲ್ಲರು ಎನ್ನುದೆ. ಅಂಚನೆ ಯಾನ್ ಇತ್ತೆ ಎಕ್ಕಮಲೆದ ದೈತ ಯೂಸ್ ಆವಡ್ ಅತಂಡ ಐಟ್ ದ ಒವು ಪೂರ ವಿಧ ಉಂಡು ತೋಜಾಯೆರೆ ಬೈದೆ. ಸೊ ಎಂಕ್ಲೆಲ್ಲಲ್ ರಡ್ಡ್ ಬಗೆತ ಎಕ್ಕಮಲೆದ ದೈ ಉಂಡು. ಒಂಜಿ ನೀಲಿದ ಬೊಕೊಂಜಿ ಬೊಲ್ದುದ. ಸೊ ಉಂದು ಶಿವಗ್ ಇಷ್ಟವಾಯಿನ ಪೂ, ಎಕ್ಕಮಾಲೆದ ಪೂ. ಸೊ ಉಂದು ಇಲ್ಲದ ಜಾಲ್ಡೆ ಉಂಡು, ಅಮ್ಮನ ಇಲ್ಲದ ಜಾಲ್ಡೆ ಉಂಡು. ಸೊ ಉಂದು ಉಂದೆಟ್ ಮರ್ದ್ದ ಗುಣಲ ಉಂಡು. ಉಂದು ಬೊಲ್ದುದ ದೈ ಇತ್ತುಂಡ ಎಡ್ಡೆ ಅಂದ್ ಪನ್ಪೆರ್. ಬೊಕ್ಕ ಕೆಲವೊಂಜಿ ಜನ ಪನ್ಪೆರ್ ಆ ದೈ ಇತ್ತಿನಲ್ಪ ನೀರು ತಿಕ್ಕುಂಡು, ನೀರು ನಮ ದಾದಂಡ ಬೋರ್ವೆಲ್ ಅತಂಡ ಗುವೆಲ ದಾದಂಡ ದೆತ್ತುಂಡ ನೀರು ತಿಕ್ಕುಂಡು. ಅವೊಂಜಿ ಪ್ರತೀತಿ, ಅವು ದಾದನ ಸತ್ಯನ ಸುಳ್ಳ ಅಂದ್ ಗೊತ್ತಿಜ್ಜಿ. ಸೊ ಬೊಕ್ಕ ಅಂದೆಟ್ ಮರ್ದ್ದ ಗುಣ ಪಂಡ ನಮ ಇಂದೆತ್ತ ಇರೆನ್ ಗೆಂಡಡ್ ಬಾಡದ್ ಓಲು ಗಂಟು ಬೇನೆ ಪೂರ ಇತ್ತುಂಡ ಮರಂಪುಗಾವಡ್ ಅತ್ತಂಡ ಕಾರ್ದ ಅಡಿಕಾವಡ್ ಅವೆನ್ ದೀಂಡ ಬೇನೆ ಕಮ್ಮಿ ಆಪುಂಡು. ಸೊ ಉಂದು ಎಂಕ್ ಗೊತ್ತಿತ್ತಿನಂಚಿನ ನಿಕ್ಲೆಗ್ ಪಂಡೆ. ಸೊ ವಿಡಿಯೋ ಇಷ್ಟ ಆದಿತ್ತುಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ. ಅಂಚನೆ ನೆಕ್ಸ್ಟ್ ವಿಡಿಯೋ ತಿಕ್ಕ. ಬಾಯ್.